ದಡ್ಡಿ ಮೋಹನ್ಗಾಂವದಲ್ಲಿ ಶ್ರೀ ಭಾವೇಶ್ವರಿ ದೇವಿ ಜಾತ್ರೆಗೆ ಉತ್ಸಾಹಭರಿತ ಆರಂಭ. ದಡ್ಡಿ ಮೋಹನ್ಗಾಂವದಲ್ಲಿ ಶ್ರೀ ಭಾವೇಶ್ವರಿ ದೇವಿಯ ಜಾತ್ರೆಗೆ ಇಂದು ಭಾರೀ ಉತ್ಸಾಹದೊಂದಿಗೆ ಚಾಲನೆ ದೊರೆತಿದೆ. ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಿಂದ ಸಾವಿರಾರು ಭಕ್ತರು ಮೋಹನ್ಗಾಂವ್ ಜಾತ್ರೆಗೆ ಆಗಮಿಸಿದ್ದು, ಸಂಪೂರ್ಣ ಪ್ರದೇಶ ಭಕ್ತಿಮಯ ವಾತಾವರಣದಿಂದ ಕಂಗೊಳಿಸುತ್ತಿದೆ. ಜಾತ್ರೆಯ ಪ್ರಯುಕ್ತ ಮೋಹನ್ಗಾಂವದ ಬೋಕಡ ಮಾರುಕಟ್ಟೆ ಭಾರೀ ಚುರುಕುಗೊಂಡಿದ್ದು, ಬೋಕಡಗಳ ದರ ನಾಲ್ಕು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿಗಳವರೆಗೆ ಇರುವುದಾಗಿ ತಿಳಿದುಬಂದಿದೆ. ಭಕ್ತರಿಗೆ ಸಂಚಾರದಲ್ಲಿ ತೊಂದರೆಯಾಗದಂತೆ ಬೆಳಗಾವಿಯ ಸಂಕೇಶ್ವರ ಹಾಗೂ Gadhinglaj ಸಾರಿಗೆ ಘಟಕದಿಂದ ಹೆಚ್ಚುವರಿ ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಇದೇ ವೇಳೆ ಶ್ರೀ ಭಾವೇಶ್ವರಿ ದೇವಿ ಮಂದಿರದ ಸುತ್ತಮುತ್ತ ಆಕರ್ಷಕ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದ್ದು, ಜಾತ್ರಾ ಮಹೋತ್ಸವ ಮತ್ತಷ್ಟು ಭವ್ಯ ಹಾಗೂ ನೇತ್ರ ದೀಪಕವಾಗಿ ಮೂಡಿಬಂದಿದೆ.
एक एक हजार परत दे. चल हे घे. चल हे घे. ते वटी नंतर घ्यायचं, वटी वटी परत घ्या आता.
Vinod Kulkar, K M M news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।